ಭದ್ರಾ ಜಲಾಶಯ ಈ ಬಾರಿ ಅವಧಿಗೂ ಮುನ್ನವೇ ಭರ್ತಿಯಾಗಿದೆ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಈ ದಿನ ಬಾಗಿನ ಅರ್ಪಣೆ ಮಾಡಿದ್ದಾರೆ. ದಾವಣಗೆರೆ ಕ್ಷೇತ್ರದ ಶಾಸಕ ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಸೇರಿದಂತೆ ಹಲವು ಶಾಸಕರು ಈ ಸಂದರ್ಭದಲ್ಲಿ ಅವರ ಜೊತೆಗಿದ್ದರು. ಬೆಂಗಳೂರಿನಿಂದ ಆಗಮಿಸಿದಂಥ ಡಿ.ಕೆ. ಶಿವಕುಮಾರ್ ಅವರು ಬಾಗಿನ ಅರ್ಪಣೆ ಮಾಡಿದ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದರು. ಕಾಂತರಾಜ್ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದಾಗ ಇದರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನೇ ಕೇಳಿ ಅಂತ ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ಕ್ಷೇತ್ರದ ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನ್, ಸಚಿವ ಎಸ್.ಎಸ್. ಮಲ್ಲಿಕಾರ್ಜುನ್ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ಭದ್ರಾ ಅಚ್ಚುಕಟ್ಟು ಪ್ರಾಧಿಕಾರದ ಅಧ್ಯಕ್ಷರಾದಂಥ ಅಂಶುಮನ್, ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ಎಸ್.ಎಸ್. ಮಲ್ಲಿಕಾರ್ಜುನ್ ಅವರು, ಡಿ.ಕೆ. ಶಿವಕುಮಾರ್ ಅವರು ಭಾಗವಹಿಸಿದಂಥ ಕಾರ್ಯಕ್ರಮ. ಶಿವಮೊಗ್ಗದ ಭದ್ರಾ ಜಲಾಶಯಕ್ಕೆ ಬಾಗಿನವನ್ನು ಅವರು ಅರ್ಪಣೆ ಮಾಡಿದ್ದಾರೆ.
ಅಣ್ಣ ಕೈ ಮೆಲ್ತಾಯ್ತು.
ಆಯ್ತಾಯ್ತು, ಇಲ್ಲ ಇಲ್ಲ.
ಇವತ್ತು ನಾವೆಲ್ಲ ಈಗ ತಾನೇ ನಾನು, ಜಯಚಂದ್ರ, ನಮ್ಮ ವಾಸು, ರಂಗನಾಥ್ ಎಲ್ಲ ಹೋಗಿ ಏನು ನಮ್ಮ ಗುಬ್ಬಿ ವಾಸು ಕ್ಷೇತ್ರದಲ್ಲಿ ಏನ್ ಕೆಲವು ಬಿಜೆಪಿ ಮತ್ತು ದಳದ ಶಾಸಕರು ಅವರೇನು ಸಣ್ಣ ನ್ಯಾಯ ತಕೊಂಡು ಕೂತಿದ್ರು. ಅಲ್ಲಿಗೆ ಹೋಗಿ ನಾನು ಅಲ್ಲೂ ಕೂಡ ನೋಡಿ ಪೈಪ್ಲೈನ್ ಅದನ್ನು ಕೂಡ ಕುಣಗಲ್ಗೆ ನೀರು ಹೋಗ್ಬೇಕು ಅನ್ನೋ ಒಂದು ವಿಚಾರ ಹಿಂದೆನೇ ಮಂಜೂರು ಮಾಡಿದ್ದು, ಅವ್ರ ಸರ್ಕಾರದಲ್ಲೇ ಮಾಡಿತ್ತು. ಈಗ ಅದನ್ನು ಕೂಡ ವೀಕ್ಷಣೆ ಮಾಡಿಬಿಟ್ಟು ಇಲ್ಲಿಗೆ ಬಂದು ಅದಕ್ಕೆ ಇವತ್ತು ತಡವಾಗಿ ನಿಂತಿದ್ದೇನೆ. ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೂಡ ನನಗೀಗಾಗಲೇ ಒಂದು ಮನವಿಯನ್ನ ಚಾನಲ್ಗಳೆಲ್ಲ ಅನುಕೂಲ ಆಗ್ಬೇಕು, ರಿಪೇರಿ ಆಗ್ಬೇಕು ಅಂತೇಳಿ ಅವರು ಕೂಡ ಒಂದು 100 ಕೋಟಿದು ಯೋಜನೆಯನ್ನ ಈಗ ನನಗೆ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ್ ಅವರು ಮತ್ತು ಇಲ್ಲಿರುವಂತ ಎಲ್ಲ ಶಾಸಕರು, ನಮ್ಮ ಶಾಂತನಗೌಡ ಇರ್ಬೋದು, ಶಿವಗಂಗಾ ಇರ್ಬೋದು, ಎಲ್ಲರೂ ಕೂಡ ಈ ಜಿಲ್ಲೆ ಶಾಸಕರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಈ ಕ್ಷೇತ್ರ, ಈ ಜಿಲ್ಲೆ ವಿಚಾರದಲ್ಲಿ ಮತ್ತು ನಮ್ಮ ಈ ವೇದಿಕೆಯಲ್ಲಿರುವಂತಹ ಸಂಗಮೇಶ್ವರ್ ಕೂಡ ಅವರು ಸ್ಪೆಷಲ್ ಗ್ರಾಂಟ್ ಈಗಾಗಲೇ ನನ್ನ ಹತ್ರ ನೂರಾರು ಕೋಟಿ ಹೊಡ್ಕೊಬಿಟ್ಟಿದ್ದಾರೆ, 150 ಕೋಟಿ ಹೊಡ್ಕೊಬಿಟ್ಟಿದ್ದಾರೆ. ಅವರು ನಾನು ಬೇಡ ಅಂದ್ರೂ ನಾನಿಲ್ಲ, ಇನ್ನೊಂದ್ಸತಿ ಬರುದಿಲ್ಲ, ಇನ್ನೊಂದ್ಸತಿ ಬರುದಿಲ್ಲ ಅಂತಲೇ ಬರ್ಸ್ಬಿಟ್ಟಿದ್ದಾರೆ. ಸೊ ಮೊನ್ನೆ ತಾನೇ ನಾನು ಮಧು ಬಂಗಾರಪ್ಪನವ್ರಿಗೆ ಮತ್ತು ನಮ್ಮ ಕಾಗೋಡು ಕ್ಷೇತ್ರ ಸಾಗರ ಅವ್ರಿಗೂ ಕೂಡ, ಗೋಪಾಲ್ ಕೃಷ್ಣ ಅವರು ಕೂಡ ವಿಶೇಷವಾಗಿ ಅವರು ಕೂಡ ಅನುದಾನವನ್ನ ಕೊಟ್ಟಿದ್ದೇನೆ. ನಮ್ಮ ಬಲ್ಕೇಶ್ ಬಾನೂರವರು ಪಾಪ ಯಾವಾಗಲೂ ಕೂಡ ಅವ್ರು MLC ಆಗಿದ್ರು ಕೂಡ ಭದ್ರಾವತಿ ಮತ್ತು ಶಿವಮೊಗ್ಗದ ಜಿಲ್ಲೆಗೆ ಅವರು ಅಪಾರವಾದಂತ ಕಾಳಜಿಯನ್ನು ಇಟ್ಟು ನನ್ನ ಹತ್ರ ಅವರು ಕೂಡ ಒಂದಷ್ಟು ಗ್ರಾಂಟ್ ಅನ್ನ ತೆಗೆದುಕೊಳ್ತಾ ಇದ್ದಾರೆ. ನನ್ಗೆ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ವೇದಿಕೆ ಇರುವಂತ ಎಲ್ಲ ಶಾಸಕರುಗಳು ಎಲ್ಲರೂ ಕೂಡ ಜನರ ಪರವಾಗಿ ಇವತ್ತು, ರೈತರ ಪರವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ದೃಷ್ಟಿಯಿಂದ ನಿಮ್ಮೆಲ್ಲರ ಪರವಾಗಿ ಅವರು ಕೂಡ, ನಾನು ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಒಂದು ಸಮಾಜದಲ್ಲಿ ಏನಿದೆ ಅಂತಂದ್ರೆ, ಅವಕಾಶ ಸಿಕ್ಕಿದಾಗ ಕೆಲವು ಪುಣ್ಯ ಕಾರ್ಯಗಳನ್ನ ನಾವೆಲ್ಲ ಮಾಡಬೇಕಾಗಿದೆ. ನೀವುಗೆಲ್ಲ ಕೂಡ ನಂಬಿಕೆ ಇದೆ ನಮ್ಮ ಮೇಲೆ, ಏನಾದ್ರು ಒಂದು ಸಾಧನೆ ಮಾಡ್ತಾರೆ ಅಂತ. ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ನೀವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನೀವು ನನ್ನ ಮೇಲೆ, ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಟ್ಕೊಂಡು ರೈತರನ್ನ ಬದುಕಿಸ್ತಾರೆ, ನಮ್ಮ ಜೀವನ ನಾಡಿ ಈ ಭದ್ರಕ್ಕೆ ಒಂದು ವಿಶೇಷವಾದಂತಹ ಶಕ್ತಿ ತುಂಬ್ತಾರೆ ಅಂತೇಳಿ ಬಹಳ ವಿಶ್ವಾಸದಿಂದ ಬಂದಿದ್ದೀರಿ. ಬೇರಿಲ್ಲ ಅಂದ್ರೆ ಈ ಮರ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಮನುಷ್ಯನಿಗೆ ನಂಬಿಕೆ ಇಲ್ಲ ಅಂದ್ರೆ ಯಾವ ಕೆಲಸ ಕೂಡ ಇಲ್ಲ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮಾತು ಕೊಡೋದು ಮುಖ್ಯ ಅಲ್ಲ, ಕೊಟ್ಟ ಮಾತನ್ನ ನಾವು ಉಳಿಸ್ಕೊಳ್ಬೇಕು ಅಂತೇಳಿ. ಹಂಗೆ ದೇವರು ನಿಮಗೆ ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶವನ್ನ ಸರಿಯಾದ ರೀತಿಯಲ್ಲಿ ನಾವು ಉಪಯೋಗಿಸ್ಕೊಳ್ಬೇಕು. ನಮ್ಮ ಮಲ್ಲಿಕಾರ್ಜುನರವರು ನನ್ನ ಹತ್ರ ಅನೇಕ ಬಾರಿ ಅವರು ಕೂಡ ಬಂದು ಇಡೀ ಜಿಲ್ಲೆ ಭದ್ರಗೆ ಸೇರಿದಂತ ಎಲ್ಲ ಹಳ್ಳಿಗಳಿಗೆ ಯಾವುದೇ ಸಮಸ್ಯೆ ಇರಲಿ, ತಾಲೂಕುಗಳಿಗೆ ಸಹಾಯ ಆಗ್ಬೇಕು ಅಂತೇಳಿ ಅವರು ಕೂಡ, ನಾನೇನೋ ಅವ್ರ ಹೆಂಗಸರು ಮಾತ್ರ ಅರ್ಜಿ ಕೊಟ್ಟವ್ರು, ನಮ್ಮ MP ಕೊಟ್ಟವ್ರೆ ಅಂದ್ರೆ ಅವ್ರು ಬೇರೆ ಒಂದು ಸಪ್ರೇಟಾಗಿ ಕೊಟ್ಟವ್ರೆ, ಅವ್ರು ಬೇರೆ ಒಂದು ಕೊಟ್ಟಿದ್ದಾರೆ. ನೋಡ್ತೀನಿ.